Bigg Boss ಮನೆ ಅಂತೂ ತಯಾರಾಗಿದೆ. ಆದರೆ ಬಿಗ್ ಬಾಸ್ ಮನೆ ಎಲ್ಲಿ ತಯಾರಾಗಿದೆ ಅಂತಂದ್ಬಿಟ್ಟು ಗೊತ್ತಾ? ಬನ್ನಿ, ಕಂಪ್ಲೀಟ್ ಡೀಟೇಲ್ಸ್ನ ವಿಡಿಯೋದಲ್ಲಿ ನೋಡೋಣ.
ತೋಟದಲ್ಲಿಲ್ಲ, ಇಲ್ಲಿ ಒಳಗಡೆ ಇರುವಂಥದ್ದು ಬಿಗ್ ಬಾಸ್ ಮನೆ ಒಳಗಡೆ ಇದೆ. ಅಲ್ಲಿ ಏನಾದ್ರು ಹೋಗ್ಬೇಕಂದ್ರೆ ನಾವು ಇದೇ ರೂಟಲ್ಲೇ ಒಳಗಡೆ ಹೋಗ್ಬೇಕು. ನೀವೇನಾದ್ರು ಬರಂಗಿದ್ರೆ ಇಲ್ಲಿಗೆ ಬರ್ಬೋದು. ಇಲ್ಲಿಂದನೇ ಎಂಟ್ರಿ ಆಗೋದು ಬಿಗ್ ಬಾಸ್ ಮನೆಯಿಂದ. ಸುದೀಪ್ ಅವರು ಅಥವಾ ಎಲ್ಲರೂ ಇದೇ ಮನೆಯಿಂದನೇ ಎಂಟ್ರಿ ಆಗೋದು, ಇದೇ ಮನೆಯಿಂದನೇ ಹೊರಗಡೆ ಬರೋದು. ನೋಡಿ, ಯಾರ್ಯಾರೋ ಮನೆಯವರು ಬರ್ತಾರೆ. ಇರಿ, ಇವಾಗ ನಾವು ಬಂದಿರೋದು ಎಲ್ಲಪ್ಪ ಅಂದರೆ ಯೂನಿವರ್ಸಿಟಿ. ಇವಾಗ ಏನು ನೋಡ್ತಾ ಇದ್ದೀರಾ, ಮೆಟ್ರೋ ಸ್ಟೇಷನ್ ಮುಂದೆ ಇರೋದು. ಏನು ಗುರು ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಇವತ್ತು. ನಾವು ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಟ್ರಾಫಿಕ್ ಇದೆಯಾ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಓಕೆ, ಜ್ಞಾನಭಾರತಿ, ನಾವಿರೋದು ಜ್ಞಾನಭಾರತಿ ಮೆಟ್ರೋ ಸ್ಟೇಷನ್ನು. ಹಿಂಗೆ ಒಳಗಡೆ ಹೋದರೆ ಯೂನಿವರ್ಸಿಟಿಗೆ ಹೋಗ್ತೀವಿ. ಅಬ್ಬಬ್ಬಬ್ಬ, ಗುಂಡಿಗಳು, ದೇವ್ರೇ ದೇವ್ರೇ, ಗುಂಡಿ ಭಾಗ್ಯ ಅಂತಾರಲ್ಲ ಅದು ನಮಗೆ ಬೆಂಗಳೂರವ್ರಿಗೆ ಗುಂಡಿ ಭಾಗ್ಯನ ಮಾಡಿಕೊಟ್ಟಿರೋದು. ಯಾರು ಗೊತ್ತಲ್ಲ, ಕಮೆಂಟ್ ಮಾಡಿ ಅಷ್ಟೇ. ಅಬ್ಬಬ್ಬಬ್ಬ, ನಾವು ಬಿಡದಿಗೆ ಹೋಗೋದೊಂದೇ ಇಲ್ಲ ಮೈಸೂರಿಗೆ ಹೋಗೋದೊಂದೇ, ಎರಡು ಒಂದೇ ಆಗ್ಬಿಡುತ್ತೆ ಇಲ್ಲಿ. ಹಾಂ, ಅಬ್ಬ ನೋಡಿ, ಈಗ Jnanabharathi metro station. Next stop is ಯಾವುದು ಗೊತ್ತಿಲ್ಲ ನೋಡಿ. ನೆಕ್ಸ್ಟು ಕೆಂಗೇರಿ, ಕೆಂಗೇರಿಯಿಂದ ಬಿಡದಿ ಹೋಗಬೇಕು. ಬಟ್ ಹೋಗ್ತಾ ಹೋಗ್ತಾ ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತಾ ಹೋಗ್ತೀನಿ. ನಿಮಗೆಲ್ಲ ಗೊತ್ತಿರಬೇಕು. ಬೆಂಗಳೂರವ್ರು ಇದ್ದರೆ ಆಲ್ಮೋಸ್ಟ್ ಮೈಸೂರು ರೂಟ್ ಅಂತ ಗೊತ್ತೇ ಇರುತ್ತೆ. ಬೆಂಗಳೂರವ್ರು ಇರಲಿಲ್ಲ ಅಂದರೆ ಒಂದೇ ಮೈಸೂರು ರೋಡ್ ಹೋಗಬೇಕು ಬಿಡದಿವರೆಗೂ ಅಂತ ಅನಿಸುತ್ತೆ. ಬನ್ನಿ ಹೋಗೋಣ, ಏನಾಗುತ್ತೆ ಅಂತೇಳಿ ನೋಡೋಣ. ಇಲ್ಲಿಂದ ಬಂದಮೇಲೆ ಈಗ ಏನಾದರೂ ಅದೊಂದು ಸಿಗ್ನಲ್ ಆದರೆ ಆರಾಮಾಗಿ ಹೋಗ್ಬೋದು. ನೋಡಿ, ಈಗ ಬೆಂಗಳೂರಲ್ಲಿ ಅಷ್ಟೇ ಟ್ರಾಫಿಕ್ಕು. ಬೆಂಗಳೂರು ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಅಂದ್ಕೊಳ್ಳಿ, ಆ ಟ್ರಾಫಿಕ್ಕೇ ಇರಲ್ಲ, ಆರಾಮಾಗಿ ಹೋಗ್ಬೋದು. ನಿಮಗೆ ಬಿಗ್ ಬಾಸಲ್ಲಿ ಯಾರು ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಏನು ಆಟ ಆಡ್ತಾ ಇದ್ದಾರೆ ಅದರಲ್ಲಿ ಯಾರು ಇಷ್ಟ ಆಯಿತು, ಯಾರು ಬಿಗ್ ಬಾಸ್ಗೆ ಬಂದಿದ್ದು ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು, ನೀವು ಯಾರು ಅಂದ್ಕೊಂಡಿದ್ರಿ, ಯಾರು ಬರಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಹಂಗೆ ಕಮೆಂಟ್ ಮಾಡಿ ಒಂದು ಸ್ವಲ್ಪ ಬೇಗ ಬೇಗ. ಓಹೋ, Bigg Boss, Bigg Boss, Bigg Boss, Bigg Boss. ನೋಡಿ, ಈಗ ಈ ಕಡೆ ಉಪನಗರ ಕಡೆಯಿಂದ ಬರೋದಿದು. ಉಪನಗರ ಕಡೆಯಿಂದ ಬಂದು ಇದು ಮೈಸೂರು ರೋಡ್ ಹೋಗೋದು. ನೈಸ್ ರೋಡ್ ಇನ್ನೂ ಮುಂದೆ ಇದೆ, ಅಲ್ಲಿ ಬರುತ್ತೆ ನೈಸ್ ರೋಡು. ಉಪನಗರ ಕಡೆಯಿಂದ ಬಂದರೆ ಇದೊಂದು ಚೆನ್ನಾಗಿದೆ ಬ್ರಿಡ್ಜು. ಸಿನಿಮಾ ಎಲ್ಲ ಶೂಟಿಂಗ್ ಎಲ್ಲ ಆದರೆ ಚೆನ್ನಾಗಿರುತ್ತದು, ಆಗಿದೆ ಅಷ್ಟದು ಆಲ್ಮೋಸ್ಟು. ಓಕೆ, ಇದು ಕೆಂಗೇರಿ ಮೆಟ್ರೋ ಸ್ಟೇಷನ್. ಇಲ್ಲೇನಕ್ಕೆ ಇಷ್ಟೊಂದು ಜಾಮು? ಯೂಶ್ವಲಿ ಆಗಲ್ಲ ಇದು.
ನೋಡಿ ಇವತ್ತು ಅಲ್ಲ, ಏನಾದರೂ ಎಲ್ಲರೂ ಮೈಸೂರು ಕಡೆಗೆ ಹೋಗ್ತಾರೋ ಅಂತ.
ಎಲ್ಲ ಬಿಗ್ ಬಾಸ್ ಹೋಗ್ತಿದ್ದಾರೆ.
ಬಿಗ್ ಬಾಸ್ ಅಲ್ಲ, ಮೈಸೂರು ಕಡೆಗೆ ದಸರಾ ನೋಡೋಕೆ ಹೋಗ್ತಾ ಇದಾರೆ ಅಂತ. ಓಕೆ, ಈ ಸತಿಯ ಬಿಗ್ ಬಾಸ್ ಏನಿದೆ, ತಾಯಿ ಚಾಮುಂಡೇಶ್ವರಿಯ ಕೃಪೆಯಿಂದ ಚೆನ್ನಾಗಾಗಲಿ, ಯಾವುದೇ ರೀತಿ ಕಾಂಟ್ರವರ್ಸಿ ಇಲ್ದಂಗೆ ಆಗಲಿ ಅಂತ ಅನ್ಕೋತೀನಿ. ಬಟ್ ಕಾಂಟ್ರವರ್ಸಿ ಇಲ್ಲದೆ ಬಿಗ್ ಬಾಸ್ ನಡೆಯಲ್ಲ ಬಿಡಿ, ಅದಂತೂ ನಿಜ. ಬಟ್ ಒಳ್ಳೆ ರೀತಿಲಿ ಒಳ್ಳೆ ಹೆಸರು ತಂದು ಕೊಡಲಿ ಅಷ್ಟೇ. ನಾವು ಈ ಕಡೆ ಹೋಗೋಣ, ಸರ್ವಿಸ್ ರೋಡಲ್ಲಿ ಸ್ವಲ್ಪ ಜಾಮ್ ಇದೆ ಅದು. ಈ ಕಡೆ ಈಗ ನಾವೇನೋ ಒಂದು 2.5ರಿಂದ 3 ಕಿಲೋಮೀಟ್ರ್ ಬಂದ್ವಿ. ಇದು ಬಿಡದಿ ಇಂಡಸ್ಟ್ರಿಯಲ್ ಏನೇ ಇದೆ ಅದ್ರ 2ರಿಂದ 3 ಕಿಲೋಮೀಟ್ರ್ ಇಲ್ಲಿ ಬಂದರೆ ಇಲ್ಲಿ ನಿಮಗೆ ಲೆಫ್ಟ್ ಹೋಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಲೆಫ್ಟ್ ಹೋಗುತ್ತೆ ನೋಡಿ, ಈ ಲೆಫ್ಟು. ಇದೆಲ್ಲ ಡಬಲ್ ರೋಡೇ ಇರೋದು. ಬಿಡದಿ ಕೈಗಾರಿಕಾ ಸಂಘಟನೆಗಳು ಇದು ನೋಡಿದ್ವು, ಬಿಡದಿ ರೋಡೇ ಇದು. ಒಳಗಡೆ ರೋಡು, ಈ ರೋಡ್ ಹೋಗ್ಬೇಕು. ರೋಡ್ಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ, ಈಗ ಚೆನ್ನಾಗಿದೆ ರೋಡ್ಗಳು. ಇಂಡಸ್ಟ್ರಿಯಲ್ ಏರಿಯಾ ಅಲ್ವಾ, ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಎಲ್ಲ ಟ್ರಕ್ಗಳೆಲ್ಲ ನಿಂತವೆ ನೋಡಿ. ಇದು ಕೋಕೋ ಕೋಲಾ ಕಂಪ್ನಿ. ಆ ರೂಟಲ್ಲಿ ಬಂದರೆ ನಾವು ಆಗಲೇ ಹೇಳಿದ್ನಲ್ಲ, ಆ ರೂಟಲ್ಲಿ ಬಂದರೆ ಹಂಗೆ ಬರ್ತಿದ್ವಿ. ಈ ರೂಟಲ್ಲಿ ಬಂದಿದ್ದಕ್ಕೆ ಸ್ವಲ್ಪ ಸುತ್ತಾಕತ್ತೆ, ಬಟ್ ಬೇಗ ಹೋಗುತ್ತೆ ಇದು, ಅದಕ್ಕಿಂತ ಬೇಗ ಇದು. ಓಕೆ, ಸಮೀಪ ಬಂದ್ವಿ. ಇನ್ನು ಒಂದು ಅಥವಾ 1.5 ಕಿಲೋಮೀಟರ್ ಅಷ್ಟೇ ಇದೆ. ನೋಡೋಣ ಯಾರೆಲ್ಲ ಸಿಗ್ತಾರೆ ಅಂತ ಹೇಳ್ಬಿಟ್ಟು. ಬಿಗ್ ಬಾಸ್ ಅವ್ರು ಎಲ್ಲರೂ ಸಿಕ್ಕರೆ ಎಲ್ರಿಗೂ ಒಂದು thanks ಕೊಟ್ಟು ಹೋಗ್ಬಿಡೋಣ. ಈ ಪ್ರದೇಶದಲ್ಲಿ ಬಿಡದಿ ಕೈಗಾರಿಕಾ ಪ್ರದೇಶದಲ್ಲಿ ಬಿಗ್ ಬಾಸ್ ಹೌಸ್ನ ಮಾಡಿದ್ದಾರೆ. Bigg Boss, Bigg Boss, Bigg Boss season 12, season 12. ಆಮೇಲೆ ಅದು ವಂಡರ್ಲಾಗ ಹೋಗೋ ರೂಟು. ಇವಾಗ ಇನ್ನೂ ನಾವು 4 ಕಿಲೋಮೀಟ್ರ್ ಹೋಗ್ಬೇಕು. ಎಷ್ಟು ದೂರ ಇದೆ ಅಂತ ಅನ್ಬೋದು ನೀವು, ಇಷ್ಟ್ಯಾಕೆ ದೂರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಅಲ್ಲಿಂದು ಫಿಲ್ಮ್ ಶೂಟಿಂಗ್ ಎಲ್ಲ ಆಗುವಂಥ ಸ್ಪಾಟ್ ಅದು. ಓಕೆ, ಆ ಜಾಗದಲ್ಲಿ ಹಳೇದಿತ್ತು ಆಲ್ರೆಡಿ 7, 8. ಹಾಂ ನೋಡಿ, ಹಾಂ ಅಲ್ಲಿದೆ ನೋಡಿ ಬಿಗ್ ಬಾಸ್ದು ಇದನ್ನ ಹಾಕಿದ್ದಾರೆ, ಅಡ್ವರ್ಟೈಸ್ಮೆಂಟ್ ಬ್ಯಾನರ್ ಹಾಕಿದ್ದಾರೆ ನೋಡಿ. Bigg Boss grand opening September 28ರಿಂದ ಸಂಜೆ 6 ಗಂಟೆಗೆ, ಪ್ರತಿದಿನ ರಾತ್ರಿ 9:30ಗೆ.
ಹಾಯ್ ಸುದೀಪ್ ಅವ್ರಿಗೆ ಹಾಯ್ ಮಾಡ್ಬಿಡಿ, ಎಲ್ಲರೂ ಹಾಯ್ ಮಾಡ್ಬಿಡಿ. ಓಕೆ, ಇನ್ನೂ 4 ಕಿಲೋಮೀಟ್ರು ದೂರ ಆಯಿತು, ಬಟ್ ಪರವಾಗಿಲ್ಲ. ದೂರ ಇಟ್ಟಿದ್ದೆ ಒಂದೊಂದ್ಸಲಿ ಒಳ್ಳೇದಾಗುತ್ತೆ. ಸಿಟಿಲಿ ಇಟ್ಬಿಟ್ರೆ ಏನಾಗುತ್ತೆ, ಎಲ್ಲ ಜನ ಕೂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಅದು ಒಂದು ಪ್ರಾಬ್ಲಮ್ ಆಗುತ್ತೆ. ನೋಡೋಣ ಬಿಗ್ ಬಾಸ್ ಮನೆ ಹೇಗಿದೆ, ಹೇಗೆ ನಡೀತಾ ಇದೆ ಕೆಲಸ ಎಲ್ಲ, ಯಾರ್ಯಾರು ಬಂದಿದ್ದಾರೆ ನೋಡೋಣ. ಇದೇ ರೈಟು ನೋಡ್ಬೋದು, ಜೈ ಲಕ್ಷ್ಮೀ ಭವಾನಿ ಎಂಟರ್ಪ್ರೈಸಸ್ ಅಂತ ಹೇಳ್ಬಿಟ್ಟು ಅವ್ರದ್ದು ಬಸ್ ಸ್ಟಾಪ್ ಇದೆ. ಏನು ಇದು ಸೂಪರ್ ಆಗಿದೆಯಪ್ಪ, ರೋಡ್ಗಳೆಲ್ಲ ಸೂಪರ್ ಆಗಿದಾವೆ. ಎಲ್ಲೋ ಬಂದಂಗೆ ಅನಿಸ್ತಾ ಇದೆ ನನಗೆ, ಸಖತ್ತಾಗಿದೆ ನೋಡಿ ಇದು. ಓಕೆ, ಇಲ್ಲಿ ರೈಟು, ಇಲ್ಲಿ ನಿಮಗೆ ನೋಡಿದ್ರೆ ಅಮ್ಮ ಬೇಕ್ರಿ ಆ್ಯಂಡ್ ಸ್ವೀಟ್ಸ್ ಸಿಗುತ್ತೆ. ಅದ್ರ ಪಕ್ಕದ ಅದರ ರೋಡಲ್ಲಿ ಹೋಗ್ಬೇಕು. ಬರ್ತೀರಾ ನಂಗೆ ಗೊತ್ತು, ನೀವು ಕಾಯ್ತಾ ಇರ್ತೀರಾ, ಬಿಗ್ ಬಾಸ್ ಮನೆ ಎಲ್ಲಿದೆ, ಹೊಸ ಮನೆ ಎಲ್ಲಿದೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇರ್ತೀರಾ. ಈ ವಿಡಿಯೋ ನೋಡಿದ್ಮೇಲೆ ಒಂದು ಸತಿ ಬಂದರೆ ನಮ್ಮ ಚಾನಲ್ ನೆನೆಸ್ಕೊಳ್ಳಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಷ್ಟೇ. ಎಲ್ಲ ಇಂಡಸ್ಟ್ರಿಯಲ್ ಏರಿಯಾಗಳು, ಒಳ್ಳೆ ಒಳ್ಳೆ ಕಂಪ್ನಿಗಳು ಬಂದವೆ. ಈ ಕಂಪ್ನಿಗಳಿಂದನೇ, ಈ ಇಂಡಸ್ಟ್ರಿಯಿಂದನೇ ಬೆಂಗಳೂರು ಬೆಳೀತಾ ಇರೋದು ನೋಡಿ. ಟೊಯೋಟಾ ಟೆಕ್ನೋ ಪಾರ್ಕು ಇಲ್ಲಿದೆ. ಟೊಯೋಟಾ ಕಂಪ್ನಿಗಳು ನೀವು ನೋಡ್ಬೋದು. ಯಾರಾದರೂ ಟೊಯೋಟಾ ಅಂದ ತಕ್ಷಣ ಬಿಡದಿ ಅಂದ್ಬಿಡ್ತಾರೆ. ಇದೇ ಏರಿಯಾದಲ್ಲಿ ಸರೌಂಡಿಂಗಲ್ಲಿ ಇರೋದು ಟೊಯೋಟಾ ಕಂಪ್ನಿ. ಟೊಯೋಟಾ ಕಾರ್ಗಳು ರೆಡಿ ಆಗುತ್ತಾವಲ್ಲ, ಅದೇ. ಬಂದ್ವಿ ಲೊಕೇಶನ್ಗೆ, ಬಂದ್ವಿ ಲೊಕೇಶನ್ಗೆ ಬಂದ್ವಿ. ಅದೇ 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 ಬಿಗ್ ಬಾಸ್ ಮನೆ, ಜಾಲಿವುಡ್. ಓಕೆ, ಆನೆ ಹತ್ರ ಹೋಗೋಣ ಬನ್ನಿ. ಓಕೆ, ಇದೇ ಬಿಗ್ ಬಾಸ್ ನಡೆಯೋ ಮನೆ ನೋಡ್ತಾ ಇರ್ಬೋದು. ಇಲ್ಲೇ ಬಿಗ್ ಬಾಸ್ ನಡೆಯೋದು, ಜಾಲಿವುಡ್. ಏನು ಚಾರ್ಜಸ್ ಇದೆ ಕೇಳ್ಕೊಂಬರ್ಬೇಕು, ಹೋಗ್ಬಿಟ್ಟು ನೋಡೋಣ ಇರಿ, ಒಳಗಡೆ ಹೋಗೋಣ ಅಲ್ಲ. Well studios and entertainment private limited, Jollywood. ಈಗ ನಾವೇನು ಮುಂಚೆ ಅಲ್ಲೆಲ್ಲೋ ಹೋಗ್ತಾಯಿದ್ವಿ, ಎಲ್ಲೋ ತೋಟದಲ್ಲಿ ಮಾಡಿದ್ರಲ್ಲ ಬಿಗ್ ಬಾಸು, ಆ ಥರ ತೋಟದಲ್ಲಿಲ್ಲ. ಇಲ್ಲಿ ಒಳಗಡೆ ಇರುವಂಥದ್ದು ಬಿಗ್ ಬಾಸ್ ಮನೆ ಒಳಗಡೆ ಇದೆ. ಅಲ್ಲಿ ಏನಾದ್ರು ಹೋಗ್ಬೇಕಂದ್ರೆ ನಾವು ಇದೇ ರೂಟಲ್ಲೇ ಒಳಗಡೆ ಹೋಗ್ಬೇಕು. ನೀವೇನಾದ್ರು ಬರಂಗಿದ್ರೆ ಇಲ್ಲಿಗೆ ಬರ್ಬೋದು. ಇಲ್ಲಿಂದನೇ ಎಂಟ್ರಿ ಆಗೋದು ಬಿಗ್ ಬಾಸ್ ಮನೆಯಿಂದ ಸುದೀಪ್ ಅವರು ಅಥವಾ ಎಲ್ಲರೂ ಇದೇ ಮನೆಯಿಂದನೇ ಎಂಟ್ರಿ ಆಗೋದು, ಇದೇ ಮನೆಯಿಂದನೇ ಹೊರಗಡೆ ಬರೋದು. ನೋಡಿ, ಯಾರ್ಯಾರೋ ಮನೆಯವರು ಬರ್ತವ್ರೆ, ಯಾರೋ ಇದ್ರು ಅಲ್ಲಿ ಕೈ ಹಾಯ್ ಅಂತ ಮಾಡ್ತವ್ರೆ, ನಮ್ಗೆ ಗೊತ್ತಿಲ್ಲ ಯಾರು ಅಂತ. ಹಾಂ, ಹಾಯ್ ಮಾಡಿದ್ರು. ಬಿಗ್ ಬಾಸ್ ಶೂಟ್ ನಡೀತಾ ಇದೆ ಅನಿಸುತ್ತೆ. ಓಕೆ, ಇಲ್ಲೇ ನೋಡಿ, ಇಲ್ಲೇ ಒಂದು ಟೀ ಅಂಗಡಿ ಎಲ್ಲ ಇದ್ದಾವೆ, ಆರಾಮಾಗಿ ಬರ್ಬೋದು. ಇದೇ ಬಿಗ್ ಬಾಸ್ ಮನೆ ಎಲ್ಲ.